ದಾವಣಗೆರೆ ಜಿಲ್ಲೆಯ jagalur ತಾಲೂಕಿನ ತುಪ್ಪದಹಳ್ಳಿ ಗ್ರಾಮದಲ್ಲಿ ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ, ಗ್ರಾಮ ಪಂಚಾಯಿತಿ, ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆಗಳ ವತಿಯಿಂದ ಜಲಜೀವನ್ ಮಿಷನ್ ಯೋಜನೆಯಡಿ ಕರ್ನಾಟಕ ಸುಸ್ಥಿರ ಸರಬರಾಜು ಯೋಜನೆ ಕಾರ್ಯಾಚರಣೆ ಮತ್ತು ನಿರ್ವಹಣೆ ಸಾಂಸ್ಥಿಕರಣ ಬಲವರ್ಧನೆಯ ಅಂಗವಾಗಿ ತುಪ್ಪದಹಳ್ಳಿ ಗ್ರಾಮದ 24x7 ಕುಡಿಯುವ ನೀರು ಸರಬರಾಜು ಗ್ರಾಮ ಘೋಷಣೆ ಸಮಾರಂಭ ಉದ್ಘಾಟನೆಯನ್ನು ಶಾಸಕ ಬಿ ದೇವೇಂದ್ರಪ್ಪನವರು ಚಾಲನೆ ನೀಡಿ ನಂತರ ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿ ಪ್ರತಿಜ್ಞಾವಿಧಿ ಬೋಧಿಸಿದರು.
ಅಧ್ಯಕ್ಷ ಬಾರಮ್ಮ. ಗ್ರಾಮದ ನಿವಾಸಿಗಳು ಈ ಮೂಲಕ ಪ್ರಮಾಣ ಮಾಡುವುದೇನೆಂದರೆ, ತುಪ್ಪದಹಳ್ಳಿ ಗ್ರಾಮವು 4 ಗಂಟೆ ನೀರು ಸರಬರಾಜು ಗ್ರಾಮ ಎಂದು ಘೋಷಿಸಿ ಯಥಾಸ್ಥಿತಿ ಕಾಯ್ದುಕೊಳ್ಳುತ್ತೇವೆ. ನೀರು ಸಾಕಾಗಿದ್ದಾಗ ನಳ ಕಟ್.
ನಂತರ ಕಾರ್ಯಕ್ರಮವನ್ನುದ್ದೇಶಿಸಿ ಮಾತನಾಡಿದವರು, ಗಾಜನೂರು ಡ್ಯಾಂ ಭರ್ತಿಯಾಗಿ ತುಂಗಭದ್ರೆ ನೀರು ಒಳಹರಿವು ಹೆಚ್ಚಾಗಿದ್ದು, ಅತಿ ಶೀಘ್ರದಲ್ಲಿ 57 ಕೆರೆ ತುಂಬಿಸುವ ಯೋಜನೆಯಡಿ ತಿಂಗಳ ಅಂತ್ಯಕ್ಕೆ ಎರಡನೇ ಹಂತ ಪ್ರಾಯೋಗಿಕವಾಗಿ ತಾಲೂಕಿನ ಕೆರೆಗಳಿಗೆ ನೀರು ಹರಿಸಲು ಕಾರ್ಯಕ್ರಮ ಕೈಗೊಳ್ಳಲಾಗಿದೆ. ಮೊದಲ ಕೆರೆ ತುಪ್ಪದಹಳ್ಳಿಗೆ ಹರಿಸಲಾಗುವುದು ಎಂದು ಭರವಸೆ ನೀಡಿದರು.
ಈ ಒಂದು ಯೋಜನೆ ಸೇವೆಯನ್ನ ಕರ್ನಾಟಕ ರಾಜ್ಯದಲ್ಲಿ 33 ಹಳ್ಳಿಗಳಲ್ಲಿ, ದಾವಣಗೆರೆ ಜಿಲ್ಲೆಯಲ್ಲಿ 14 ಗ್ರಾಮಗಳಲ್ಲಿ, ನಮ್ಮ ಕ್ಷೇತ್ರದಲ್ಲಿ jagalur ವಿಧಾನಸಭಾ ಕ್ಷೇತ್ರದಲ್ಲಿ ತುಪ್ಪದಹಳ್ಳಿ ಮೊದಲನೇ ಗ್ರಾಮವಾಗಿ ಈ ಯೋಜನೆಗೆ ಸೇರ್ಪಡೆಯಾಗಿದೆ. ಜಗಳೂರಿನ 56 ಕೆರೆಗಳ ತುಂಬಿಸ ಯೋಜನೆ ಬಹಳ ಯಶಸ್ವಿಯಾಗಿ ಇದು ನೆರವೇರಿದೆ. ಇಂಜಿನಿಯರ್ಗಳ ಹತ್ರ ಮಾತನಾಡಿ, ಯಾಕೆ ನೀವು ಮತ್ತೆ ಕೆರೆಗೆ ನೀರು ಬಿಡಂತ ವ್ಯವಸ್ಥೆಯನ್ನ ಮಾಡಬಾರ್ದು? ಕಾರಣ ಯಾಕಂತ ಹೇಳಿದ್ರೆ, ಮುಂಗಾರಿನ ಪ್ರಾರಂಭದ ದಿನದಲ್ಲಿನೇ ಇವತ್ತು ಗಾಜನೂರ ಡ್ಯಾಮ್ ತುಂಬಿ ಹರಿತಾ ಇದೆ. ಹಾಗಾಗಿ ನೀರು ಸುಮ್ಮನೆ ಹೊಳೆಯಲ್ಲಿ ಪೋಲಾಗಿ ಎಲ್ಲೋ ಒಂದು ಕಡೆ ಸಮುದ್ರ ಸೇರಬಾರ್ದು. ಅದಕ್ಕೆ ನಮ್ಮ ಉದ್ದೇಶ ಏನಿದೆಯೋ ಆ ಉದ್ದೇಶ ಈಡೇರಲಿ, ಕೆರೆಗಳಿಗೆ ನೀರು ಬರಲಿ. ನಮ್ಮ ಕೆರೆ ತುಂಬಿದ ಮೇಲೆ ಬೇಕಾದರೆ ಅದು ಪ್ರಾಕೃತಿಕವಾಗಿ ಎಲ್ಲಿಗೆ ಹೋಗ್ಬೇಕು ಅಲ್ಲಿಗೆ ಹೋಗ್ಲಿ, ನಮ್ದು ಯಾವುದೇ ರೀತಿಯಾದ ಆಕ್ಷೇಪಣೆ ಇಲ್ಲ ಅಂತ ಹೇಳಿದಾಗ, ಈಗಾಗಲೇ ಸಂಬಂಧಪಟ್ಟ ಯೋಜನೆ ಅಭಿಯಂತರರು, ಇಂಜಿನಿಯರು ಈಗಾಗಲೇ ಪ್ರಾಯೋಗಿಕವಾಗಿ ಪರೀಕ್ಷೆಯನ್ನು ಮಾಡ್ತಾ ಇದ್ದೀವಿ. ಅತಿ ಶೀಘ್ರದಲ್ಲಿ ಈ ತಿಂಗಳ ಕೊನೆಯ ಭಾಗಕ್ಕೆ ಖಂಡಿತವಾಗ್ಲೂ ನೀರನ್ನ ಪ್ರಾಯೋಗಿಕವಾಗಿ ಬಿಡೋದ್ರ ಮುಖೇನ ಮತ್ತೆ ನಾವು ಎಲ್ಲ ಕೆರೆಗಳನ್ನ ತುಂಬಿಸಂತ ಒಂದು ಯೋಜನೆಯನ್ನು ಮಾಡ್ತೀವಿ ಅನ್ನಂತ ಮಾತನ್ನ ನಾನು ಇಂಜಿನಿಯರ್ ಜೊತೆ ಮಾತನಾಡಿದಾಗ ನನಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಇಲ್ಲಿ 24x7 ನೀರು ಸರಬರಾಜು ಜನರಿಗೆ ಈ ಕೆಳಗಿನ ಸೇವೆಯನ್ನು ಒದಗಿಸುವಂತ ಒಂದು 7ರಿಂದ 8 ಅಂಶಗಳನ್ನು ಒಳಗೊಂಡಿದೆ. 100ಕ್ಕೆ 100ರಷ್ಟು ಕಾರ್ಯಾತ್ಮಕವಾಗಿ ಮನೆಗಳಿಗೆ ನಳ ಸಂಪರ್ಕವನ್ನ, ಪ್ರತಿದಿನಕ್ಕೆ ಪ್ರತಿಯೊಬ್ಬ ವ್ಯಕ್ತಿಗೆ ಕನಿಷ್ಠ 55 ಲೀಟರ್ ನೀರು ಪೂರೈಕೆ, ದೈನಂದಿನ ಕ್ಲೋರಿನೇಷನ್ ಮತ್ತು BIS ಮಾನದಂಡಗಳ ಅನುಸರಣೆ, ಪ್ರತಿ ನಳ ಮೂಲಕ ಪ್ರತಿ ನಿಮಿಷಕ್ಕೆ ಕನಿಷ್ಠ 9 ಲೀಟರ್ ನೀರು ಇಲ್ಲಿ ಉತ್ಪಾದನೆ ಆಗುವಂಥದ್ದು, ಕನಿಷ್ಠ 1 ಮೀಟರ್ ಎತ್ತರಕ್ಕೆ ನೀರು ಒದಗಿಸುವುದು, 100ರಷ್ಟು ಕುಟುಂಬಗಳಿಗೆ ಮೀಟರ್ನ ಅಳವಡಿಸಲಾಗಿದೆ. ಸ್ಥಳೀಯ ಸ್ವಸಹಾಯ ಸಂಘಗಳ ಮೂಲಕ ನೀರು ಸರಬರಾಜು ಯೋಜನೆಯನ್ನು ನಿರ್ವಹಿಸುವಂಥದ್ದು, ಪಂಚತಂತ್ರದಲ್ಲಿ ದೂರು ಅಪ್ಲೋಡ್ ಮಾಡಿದ 2 ಗಂಟೆ ಒಳಗೆ ಈ ಸಮಸ್ಯೆಗೆ ಪರಿಹಾರವನ್ನು ಕೊಡುವಂಥದ್ದು, ಅನುಷ್ಠಾನ ಬೆಂಬಲ ಒದಗಿಸಲು ಗ್ರಾಮ ಪಂಚಾಯತ್ ಮತ್ತು ಗ್ರಾಮೀಣ ಕುಡಿಯ ನೀರು ಯೋಜನೆ ನೈರ್ಮಲ್ಯ ಸಮಿತಿ ಸಬಲೀಕರಣಗೊಳಿಸುವಂಥದ್ದು.
ಈ ಸಂದರ್ಭದಲ್ಲಿ ತಾಲೂಕು ಕಾರ್ಯನಿರ್ವಾಹಕಾಧಿಕಾರಿ ಕೆಂಚಪ್ಪ, ಜೆಜೆಎಂ ಯೋಜನೆಯ ರಾಜ್ಯ ಸಮನ್ವಯಾಧಿಕಾರಿ ನಂದನ್ ಕುಮಾರ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ರಾಧಮ್ಮ, ಕುಬೇರಪ್ಪ, ಉಪಾಧ್ಯಕ್ಷೆ ಲಲಿತಮ್ಮ, ಸದಸ್ಯರಾದ ರೇಣುಕಮ್ಮ, ಶಂಭುಲಿಂಗಪ್ಪ, ನಾಗರಾಜ್, ಶಂಕರಪ್ಪ, ಜಿಲ್ಲಾ ಪಂಚಾಯಿತಿ ಎಡಬ್ಲ್ಯೂ, ಜಿಲ್ಲಾ ಪಂಚಾಯಿತಿ ಎಇ ಶಿವಕುಮಾರ್, ಕುಡಿಯುವ ನೀರು ನೈರ್ಮಲ್ಯ ಇಲಾಖೆಯ ಎಡಬ್ಲ್ಯೂ ಸಾದಿಕುಲ್ಲಾ, ಸಹಾಯಕ ಇಂಜಿನಿಯರ್ ಮಡ್ರಳ್ಳಿ ಮಹಂತೇಶ್, ಸಿಡಿಪಿಒ ಬೀರೇಂದ್ರ ಕುಮಾರ್, ಪಶು ಇಲಾಖೆ ಸಹಾಯಕ ನಿರ್ದೇಶಕ ಲಿಂಗರಾಜ್, ಜೆಜೆಎಂ ಜಿಲ್ಲಾ ವ್ಯವಸ್ಥಾಪಕ ಜಗದೀಶ್, ತಾಲೂಕು ಪಂಚಾಯಿತಿ ಎಡಿ ಮರುಳಸಿದ್ದಪ್ಪ, ಪಿಡಿಒಗಳಾದ ಅನಿಲ್ ಕುಮಾರ್, ಅರವಿಂದ್ ಕುಮಾರ್, ಮುಖಂಡರಾದ ನಾಗೇಂದ್ರಪ್ಪ, ಎಂ ಹನುಮಂತಪ್ಪ, ಪಲ್ಲಗಟ್ಟೆ ಶೇಖರಪ್ಪ, ಮೊಹಮ್ಮದ್ ಗೌಸ್, ಪೂಜಾರ್ ಸಿದ್ದಪ್ಪ ಸೇರಿದಂತೆ ಮತ್ತಿತರರಿದ್ದರು.
24 ಗಂಟೆ ನೀರಿನ ಪೂರೈಕೆಯ ಸಾಧನೆಯನ್ನ ಈ ಗ್ರಾಮದ ಪ್ರತಿಯೊಬ್ಬ ನೀರಿನ ಬಳಕೆದಾರರಿಗೂ ಸ್ಥಿರ ಕುಡಿಯುವ ನೀರನ್ನು ಒದಗಿಸುವುದು ಈ ಒಂದು ಕಾರ್ಯಕ್ರಮದ ಧ್ಯೇಯವಾಗಿದೆ. ಇಂತಹ ಒಂದು ಕಾರ್ಯಕ್ರಮದ ಈ ಒಂದು ಉದ್ಘಾಟನಾ ಕಾರ್ಯಕ್ರಮವನ್ನ ನಮ್ಮ jagalur ಅಂತ ಮಾನ್ಯ ಶ್ರೀ ಬಿ ದೇವೇಂದ್ರಪ್ಪ ಸರ್ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ.